ವಿಶ್ವ ಖೋಖೋದಲ್ಲಿ ಭಾರತವನ್ನು ಪ್ರತಿನಿಧಿಸ್ತಕ್ಕಂಥ ಮಂಡ್ಯದ ಗ್ರಾಮೀಣ ಪ್ರತಿಭೆ ಗೌತಮ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಇವತ್ತು ಇವತ್ತಿನ ಯುವಕರಿಗೆ ಸ್ಫೂರ್ತಿಯಾಗಿದ್ದಾರೆ. ಇವ ಅವ್ರನ್ನ ನಾವು ಇವತ್ತು ನೋಡ್ಬೋದು. ಮುಖ್ಯವಾಗಿ ಅವರು ಗ್ರಾಮೀಣ ಮಟ್ಟದ ಬಂದಂಥ ಒಂದು ಯುವಕರಿಗೆ ಇವತ್ತು ಆಟೋಗ್ರಾಫ್ ಕೊಡ್ತಾ ಇದ್ದಾರೆ. ಆ ಮಟ್ಟದ ಒಂದು ಸಾಧನೆ ಮಾಡಿದ್ದಾರೆ. ಅವರ ಸಾಧನೆ ಏನು, ಅದರ ಹಿಂದಿನ ಶ್ರಮ ಏನು ಅನ್ನೋದ್ರ ಬಗ್ಗೆ ಅವರನ್ನು ತಿಳ್ಕೊಳ್ಳೋಣ. ಆ ಮೂಲಕ ಯುವ ಜನತೆಗೆ ಏನು ಸಂದೇಶ ಹೇಳ್ತಾರೆ ಅನ್ನೋದನ್ನು ನಾವು ಅವ್ರನ್ನೇ ಮಾತಾಡ್ಸೋಣ ಬನ್ನಿ.
ಸರ್, ಭಾಳ ಖುಷಿ ಇತ್ತು. ಅಂದರೆ ನಮ್ಮ ಗ್ರಾಮೀಣ ಸ್ಪೋರ್ಟ್ಸ್ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಒಲಿಂಪಿಕ್ ಮಟ್ಟದಲ್ಲಿ ಆಡಾಗ್ತಿದೆ ಅಂತ ಹೇಳಿದ್ರೆ ಅದು ವರ್ಲ್ಡ್ ಕಪ್ ಹಂತದವರೆಗೂ ತಲುಪಿದೆ. ಸೊ ಕೊ ನೀವು ಕ್ರಿಕೆಟು, ಹಾಕಿ ಆದಮೇಲೆ ಏನಾದ್ರು ಸ್ಟಾರ್ ಸ್ಪೋರ್ಟ್ಸಲ್ಲಿ ಬಂದಿದೆ ಅಂತ ಹೇಳಿದ್ರೆ ಸ್ಪೋರ್ಟ್ಸ್ ಅದು ಖೋಖೋನೇ. ಅದರಲ್ಲೇ ನೋಡ್ಬೋದು ಖೋಖೋ ಯಾವ ಮಟ್ಟಿಗೆ ಇವಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೆಲೆ ಊರಿದೆ ಅಂತೇಳಿ. ಸೊ ಮಕ್ಕಳು ಇವಾಗ ಧೈರ್ಯವಾಗಿ ಖೋಖೋ ಆಡ್ಬೋದು, ಅವ್ರಿಗೆ ಜೀವನ ಕೂಡ ರೂಪಿಸ್ಕೊಳ್ಬೋದು ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್, ಬ ಪ್ರಾಕ್ಟೀಸು ಖೋಖೋದವ್ರಿಗೆ ತುಂಬ ಕಠಿಣನೇ ಇರುತ್ತೆ. ನಮ್ಮ ಹೆಣ್ಮಕ್ಳೇ ಆಗಿರ್ಬೋದು, ನಮ್ಮ ರಾಜ್ಯದಲ್ಲಿ ಗಂಡು ಮಕ್ಕಳೇ ಆಗಿರ್ಬೋದು, ಯಾವುದೇ ರೀತಿ ನಮ್ಮ ಒಂದು ಪ್ರೋತ್ಸಾಹ ಅಂದರೆ ಅವ್ರ ಕ್ಲಬ್ಬಿಂದ ಪ್ರೋತ್ಸಾಹ ಬಿಟ್ಟರೆ ಮಕ್ಳಿಗೆ ಏನೂ ಸಿಗೋಲ್ಲ. ಬಟ್ ಇಂಡಿವಿಜುವಲ್ ಅವ್ರ ತಂದೆ ತಾಯಿ ಆಶೀರ್ವಾದ ಮತ್ತು ಅವರ ಇಂಡಿವಿಜುವಲ್ ಅದು ಖೋಖೋ ಬಗ್ಗೆ ಇರೋ ಒಂದು ಇಂಟ್ರೆಸ್ಟು ಈ ಮಟ್ಟಿಗೆ ಖೋಖೋನ ಬೆಳೆಸ್ತಾ ಇದೆ. ಸೊ ನಮ್ಮ ಪ್ರಾಕ್ಟೀಸು ಕೂಡ ಹೀಗೆ ಸರ್. ಅಂದರೆ ನಾನು ಚಿಕ್ಕ ವಯಸ್ಸಿಂದನೂ ರೆಗ್ಯುಲರ್, ನಾನು ಟೂ ತೌಸಂಡ್ ಏಯ್ಟಲ್ಲಿ ಸ್ಟಾರ್ಟ್ ಮಾಡಿದ್ದು. ಸೊ ಇದುವರೆಗೂ ರೆಗ್ಯುಲರ್ ನನಗೆ ಬೆಳಗ್ಗೆ ಆಗಲಿ ಸಂಜೆ ಆಗಲಿ ಪ್ರಾಕ್ಟೀಸ್ ಮಾಡಿ ಸತತವಾಗಿ. ಖೋಖೋಗೆ ಬೇರೆ ಸ್ಪೋರ್ಟ್ಸ್ ಥರ ಅಲ್ಲ, ಯಾಕಂದರೆ ಖೋಖೋನ ಎಲ್ಲ ಸ್ಪೋರ್ಟ್ಸ್ಗೂ ಮದರ್ ಸ್ಪೋರ್ಟ್ಸ್ ಅಂತ ಕರೀತಾರೆ. ಯಾಕಂದರೆ ಖೋಖೋ ನೀವು ಪ್ರಾಕ್ಟೀಸ್ ಇಲ್ದೇ ಆಡೋಕ್ಕಾಗಲ್ಲ. ಸ್ಪೋರ್ಟ್ಸ್ ಯಾವ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಬೇಕಿದ್ದರೂ ನೀವು ಅಟ್ಲೀಸ್ಟ್ ಒಂದು ಟೂ ತ್ರೀ ಮಂತ್ಸ್ ಗ್ಯಾಪ್ ಕೊಟ್ಟರೆ ಆಡ್ಬೋದು. ಬಟ್ ಖೋಖೋ ನೀವು ಒಂದು ಟೂ ತ್ರೀ ವೀಕ್ಸ್ ಆಡಲಿ ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೂ ಕಷ್ಟ. ಸೊ ನಾವು ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡಲೇಬೇಕಾಗತ್ತೆ. ಯಾಕಂದರೆ ಇವಾಗ ಕಾಂಪಿಟೇಷನ್ ಭಾಳ ಕಠ್ ಕಠಿಣವಾಗಿದೆ. ಈಗ ಅರವತ್ತು ಜನ ನಾವು ಕ್ಯಾಂಪಲ್ಲಿದ್ವಿ, ಇಂಡಿಯಾ ಕ್ಯಾಂಪಲ್ಲಿ. ಸೊ ವಿತೌಟ್ ಪ್ರಾಕ್ಟೀಸಲ್ಲಿ ಹೋಗಿ ನಾವು ಫಿಫ್ಟೀನ್ ಮೆಂಬರ್ಸಲ್ಲಿ ಆಗ್ತೀವಿ ಅನ್ನೋದು ಸುಳ್ಳು. ಯಾಕಂದರೆ ಮಹಾರಾಷ್ಟ್ರದಲ್ಲಿ ಐದು ಜನ ಪ್ಲೇಯರ್ಸ್ ತೊಗೊತಾರೆ ಅಂದರೆ ತುಂಬ ಚೆನ್ನಾಗಿ ಆಡಿದ್ರೆ ಅವರಲ್ಲೇ ಹೆಚ್ಚಾಗೂ ತೊಗೊಬೋದು. ಸೊ ನಮಗೆ ಹೆವಿ ಕಾಂಪಿಟೇಷನ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಇವನ್ ಜ್ವರ ಬಂದರೂ ನಾವು ಒಂದಿನ ರೆಸ್ಟ್ ಮಾಡಿದ್ರೆ ಹೆಚ್ಚು. ಸೊ ನೆಕ್ಸ್ಟ್ ಡೇಯಿಂದನೇ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿರ್ತೀವಿ. ಸೊ ಹಾಗಾಗಿ ಇದೆಲ್ಲ ಶ್ರಮ ಇವತ್ತು ನಾನು ಚೈತ್ರ ಈ ಹಂತಕ್ಕೆ ತಲುಪಿದ್ದೀವಿ ಮತ್ತು ನಮ್ಮ ರಾಜ್ಯದ ಎಲ್ಲ ಮಕ್ಳಿಗೂ ಸ್ಫೂರ್ತಿಯಾಗಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಸರ್, ಫ್ಯಾಮಿಲಿ ಬ್ಯಾಕ್ಗ್ರೌಂಡು ತಂದೆ ಮೂಲತಃ ಮಂಡ್ಯ ಜಿಲ್ಲೆ ಮದ್ದೂರು ತಾಲ ಇದು ಮದ್ದೂರು ತಾಲೂಕಿನವರು, ಮ ಡಿ ಮಲ್ಲಿಗೆರೆ ಗ್ರಾಮ. ಅವರು ರೈತರಾಗಿದ್ದರು. ಮತ್ತು ನಾನು ಹುಟ್ಟಿದ ನಂತರ ನಾವು ಬೆಂಗಳೂರಲ್ಲೇ ನೆಲೆಸಿರೋದು. ಅಲ್ಲಿ ಆಟೋ ಡ್ರೈವರಾಗಿ ಕೆಲಸ ಮಾಡ್ತಿದ್ದಾರೆ. ಸೊ ಅದಾದ ನಂತರ ನನಗೆ ಸ್ಕೂಲಲ್ಲಿ ಖೋಖೋ ಗೇಮ್ ಯಾವಾಗ ಸ್ಟಾರ್ಟ್ ಮಾಡಿದೆ, ನಂದು ಖೋಖೋ ಮೂಲತಃ ಮಹದೇಶ್ ಸರ್ ಬಂದು ನಮ್ಮ ಸ್ಕೂಲ್ ಟೀಚರ್, ಅವರು ಖೋಖೋಗೆ ನನ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ದು. ಸೊ ಅದಾದಮೇಲೆ ಏಯ್ತ್ ಸ್ಟ್ಯಾಂಡರ್ಡಿಂದ ಯಂಗ್ ಪೈನರ್ ಸ್ಪೋರ್ಟ್ಸ್ ಕ್ಲಬ್ಬು ವಿಜಯನಗರದಲ್ಲಿದೆ, ಗಾಂಧಿ ಮೈದಾನ. ಅಲ್ಲಿ ಕೋಚ್ ಕುಮಾರ್ ಅವ್ರನ್ನ ನೋಡಿ ಅಲ್ಲಿ ಕ್ಲಬ್ಬಿಗೆ ನೀವು ಜಾಯ್ನ್ ಆದರೆ ಇವಾಗ ಫ್ಯೂಚರ್ ಇದೆ ಖೋಖೋ ಸ್ಕೂಲ್ ಲೆವೆಲಲ್ಲೇ. ಯಾಕಂದರೆ ಸಿಟಿಗಳಲ್ಲಿ ಸ್ಕೂಲ್ ಆದಮೇಲೆ ಕಂಟಿನ್ಯೂ ಮಾಡಲ್ಲ ಸರ್, ಅಂದರೆ ಯಾರೂ ಹೇಳೋರಿರಲಿಲ್ಲ. ಬಟ್ ಅವರು ಒಂದು ಟೂರ್ನಿಮೆಂಟ್ ನಡೀತು, ಎಮ್ ಎಲ್ ಎ ಕೃಷ್ಣಪ್ಪ ಅವರು ಮತ್ತು ಪೆರಿಯ ಕೃಷ್ಣಪ್ಪ ಅವರು, ಗೋಪಾಲಣ್ಣ ಅವರು ಇದ್ದಾರೆ. ಆ ಸಂಸ್ಥೆಯವರು ಅವ್ರು ರೆಗ್ಯುಲರಾಗಿ ಸ್ಕೂಲ್ ಮಕ್ಕಳಿಗೆ ಅಂತ ಟೂರ್ನಿಮೆಂಟ್ ಮಾಡ್ತಾರೆ. ಸೊ ಆ ಟೂರ್ನಿಮೆಂಟಲ್ಲಿ ಕಾಂಪಿಟೇಷನಲ್ಲಿ ನಾನು ನೋಡಿ ಅವರು ನಮ್ಮ ಸಂಘ ಸಂಸ್ಥೆಗೆ ನನ್ನ ಇದು ಮಾಡಿಕೊಂಡ್ರು, ನೇಮಕ ಮಾಡಿಕೊಂಡ್ರು. ಸೊ ಅವಾಗಲಿಂದ ಅಂದರೆ ಟೂ ತೌಸಂಡ್ ಲೆವೆನ್ ಅಲ್ಲಿಗೆ ಸೇರಿದ ಮೇಲೆ ಟ್ವೆಲ್ಲಿಂದ ಫಸ್ಟು ನಾನು ಸಬ್ ಜೂನಿಯರ್ ನ್ಯಾಷನಲ್ ಸ್ಟಾರ್ಟ್ ಮಾಡಿ ಇದುವರೆಗೂ ನಮ್ಮ ಕ ರಾಜ್ಯ ಸಂಸ್ಥೆಗೆ ಸಬ್ ಜೂನಿಯರ್, ಜೂನಿಯರ್, ಸೀನಿಯರ್ ಸೇರಿ ಇಪ್ಪತ್ನಾಲ್ಕು ಬಾರಿ ನಾನು ರಾಜ್ಯ ತಂಡ ರೆಪ್ರೆಸೆಂಟ್ ಮಾಡಿದ್ದೀನಿ. ಮತ್ತು ಟೂ ತೌಸಂಡ್ ಏಯ್ಟೀನಲ್ಲಿ ಫ ಮೊದಲ ಬಾರಿ ಇಂಡಿಯಾ ರೆಪ್ರೆಸೆಂಟ್ ಮಾಡಿದೆ ಟೆಸ್ಟ್ ಮ್ಯಾಚಲ್ಲಿ. ಮತ್ತು last year twenty three fourth Asian championship ಮತ್ತು ಈ ಸಲ ವರ್ಲ್ಡ್ ಕಪ್ನ ನಾನು ರೆಪ್ರೆಸೆಂಟ್ ಮಾಡಿದ್ದೀನಿ.
ಸರ್, ಯೂತ್ಸ್ಗೆ ಇವಾಗ ಧೈರ್ಯವಾಗಿ ಸ್ಪೋರ್ಟ್ಸ್ಗೆ ಮುಂದೆ ಬರ್ಬೋದು ಸರ್. ಯಾಕಂದರೆ ಬೇರೆ ಸ್ಪೋರ್ಟ್ಸ್ ಇವಾಗ ನಾವೇನು ಒಲಿಂಪಿಕ್ಸಲ್ಲಿ ಮೆಡಲ್ ಏನಕ್ಕೆ ಬರ್ತಿಲ್ಲ ಅಂದರೆ ನಾವು ಬೇರೆ ದೇಶದ ಸ್ಪೋರ್ಟ್ಸ್ನ ಅಡಾಪ್ಟ್ ಮಾಡಿರೋದ್ರಿಂದ ನಮ್ಗೆ ಅಷ್ಟಾಗಿ ಸಿಗ್ತಿಲ್ಲ. ಈಗ ಮದೇ ಪ್ರಧಾನಮಂತ್ರಿಗಳು ಹೇಳ್ದಂಗೆ ನಮ್ಮ ಸ್ಪೋರ್ಟ್ಸ್ನ ಖಂಡಿತ ಅವ್ರು ಹೇಳಿದ್ಮೇಲೆ ಅದನ್ನು ಮಾಡೇ ಮಾಡ್ತಾರೆ. ಮೊನ್ನೆ ಉತ್ತರಾಖಂಡಲ್ಲೂ ಕೂಡ ಖೋ ಖೋ ಗೆದ್ದಿರೋದ್ರ ಬಗ್ಗೆ ಖುಷಿ ಅಭಿ ಅವರು ಅಭಿನಂದನೆ ಸಲ್ಲಿಸಿ ಎಲೆಕ್ಷನಲ್ಲಿ ಆದಮೇಲೆ ನಮ್ಮನ್ನ ಮೀಟ್ ಮಾಡ್ತೀವಿ ಅಂತ ಕರ್ಸ್ಕೊತೀನಿ ಅಂತಲೂ ಹೇಳಿದ್ದಾರೆ. ಸೊ ಹಾಗಾಗಿ ಈ ಸ್ಪೋರ್ಟ್ಸು ಸರ್, ಯಾವ್ದಾದ್ರು ಒಂದು ಸ್ಪೋರ್ಟ್ಸ್ ಒಲಿಂಪಿಕ್ಸ್ ತರ್ಟಿ ಸಿಕ್ಸಲ್ಲಿ ಫಸ್ಟ್ ಟೈಮ್ ಮೆಡಲ್ ತರ್ತಾರೆ ಅಂತ ಹೇಳಿದ್ರೆ ನಮ್ಮ ದೇಶಕ್ಕೆ ಅದು ಖೋಖೋನೇ. ಇದನ್ನು ನಮ್ಮ ಸ್ಪೋರ್ಟ್ಸ್ ಮಿನಿಸ್ಟ್ರು ಕೂಡ ಮೊನ್ನೆ ನಮ್ಮನ್ನ ಇನ್ವೈಟ್ ಮಾಡಿದಾಗ ಸೆಂಟ್ರಲ್ ಮಿನಿಸ್ಟ್ರು ಇದೇ ಮಾತನ್ನ ಹೇಳಿದ್ರು. ಅಲ್ಲೂ ಕೂಡ ನಾವು ಇದನ್ನು ಹೇಳಿದ್ವಿ. ಸೊ ಈ ಸ ಈ ಸಂದರ್ಭದಲ್ಲಿ ಮುಂದೆ ಮಕ್ಕಳು ಕಂಟಿನ್ಯೂ ಮಾಡಿದ್ರೆ ಒಲಿಂಪಿಕ್ಸ್ ಹಂತದಲ್ಲಂತೂ ಯಾರು ಯಾರು ಏನು ತಡೆಯೋಕ್ಕಾಗಲ್ಲ. ಒಂದು ಒಳ್ಳೆ ಟ್ಯಾಲೆಂಟ್ ಇದ್ದು ಒಲಿಂಪಿಕ್ಸ್ ಹಂತದಲ್ಲಿ ಮಕ್ಕಳು ಬೆಳಿಬೋದು, ಫ್ಯೂಚರ್ ಇದೆ ಈ ಸ್ಪೋರ್ಟ್ಸಲ್ಲಿ. ಇವಾಗ ನಾವು ಗೆಲ್ಲೋ ಒಲಿಂಪಿಕ್ಸಲ್ಲಿ ಗೆಲ್ಲೋ ಎಲ್ಲ ಲಕ್ಷಣ ನಮ್ಮಲ್ಲೇ ಇರೋದು. ಸೊ ಮಕ್ಕಳು ಧೈರ್ಯವಾಗಿ ಸ್ಪೋರ್ಟ್ಸ್ ಆಡ್ಬೋದು ಅಂತ ಹೇಳ್ತೀನಿ. ಫೈನಲ್ಲು ತುಂಬ ರೋಮಾಂಚನಕಾರಿಯಾಗಿತ್ತು ಸರ್. ಯಾಕಂದರೆ ನಮ್ಮದು ಫಸ್ಟ್ ಟೈಮ್ ವರ್ಲ್ಡ್ ಕಪ್ ಆಗಿರೋದ್ರಿಂದ ಪ್ರೆಷರು ಇದ್ರು ತೋರಿಸ್ಕೊಳ್ಳೋಂಗಿರ್ಲಿಲ್ಲ. ಯಾಕಂದರೆ ನಮ್ಮ ನಮ್ಮ ಸ್ಪೋರ್ಟ್ಸ್ ಇದು, ನಾವೇ ಗೆಲ್ಲಬೇಕಿತ್ತು. ಸೆಮಿಫೈನಲ್ ಸೌತ್ ಆಫ್ರಿಕಾ ವಿರುದ್ಧ ಯಾವಾಗ ಟಫ್ ಆಗಿತ್ತು, ಫೈನಲಲ್ಲಿ ಎಲ್ರಿಗೂ ಸ್ವಲ್ಪ ಕುತೂಹಲ ಮತ್ತು ಪ್ರೆಷರ್ ಇತ್ತು ಯಾವಾಗ ನೇಪಾಳ ಮೇಲೆ ಆಡಬೇಕಾದ್ರೆ. ಬಟ್ ಕ್ರೌಡ್ ಸಪೋರ್ಟು ಮತ್ತು ನಮ್ಮ ಎಲ್ಲ ಹುಡುಗರ ಕ್ಯಾಂಪು, ನಾವು ಫಾರ್ಟಿ ಫೈವ್ ಡೇಸ್ ಏನು ಇಂಡಿಯಾ ಕ್ಯಾಂಪ್ ಅರೇಂಜ್ ಮಾಡಿಸಿದ್ರು. ಸೊ ಸುಧಾನ್ಶು ಮಿತ್ತಲ್ ಸರು, ತ್ಯಾಗಿ ಸರು ಮತ್ತು ನಮ್ಮ ರಾಜ್ಯ ಸಂಸ್ಥೆಯಿಂದ ನಮ್ಮ ಲೋಕೇಶ್ವರ್ ಸರ್ ಆಗಿರೋ, ಮಲಿಕ್ ಸರು ಮತ್ತು ಅನೇಕ ಬಾರಿ ಅನೇಕ ಎಲ್ಲ ಸೇರಿ ಈ ವರ್ಲ್ಡ್ ಕಪ್ಗಾಗಿ ನಮ್ಮ ಕ್ಯಾಂಪ್ಗೆ ಹೋಗಿ ಸರ್ ಆಗಿರ್ಬೋದು, ಒಂದು ನಾವು ಅಲ್ಲಿ ಪಾರ್ಟಿಸಿಪೇಷನ್ ಮಾಡ್ಬೇಕಾದ್ರೆ ನಮ್ಮನ್ನ ಮೋಟಿವೇಶನ್ ಮಾಡೋದಾಗಿರ್ಬೋದು, ಇದೆಲ್ಲ ಭಾಳ ಅವರ ಒಂದು ಸಹಾಯದಿಂದ ಫೈನಲಲ್ಲಿ ನಾವು ಆಡೋಕ್ಕೆ ಈಸಿ ಆಯಿತು ಮತ್ತು ಗೆದ್ದಾಗ ಭಾಳ ಸಂತೋಷನೇ ಆಯಿತು ಸರ್. ಕೇಂದ್ರ ಸರ್ಕಾರದಿಂದ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅದು ಖಂಡಿತ ಬರುತ್ತೆ. ಬಟ್ ನಮ್ಮ ರಾಜ್ಯ ಸಂಸ್ಥೆಯಿಂದ ನಾವು ಅಂದರೆ ರಾಜ್ಯ ಗೌರ್ಮೆಂಟಿಂದ ಸಿ ಎಮ್ ಎಲ್ ಅಂದರೆ ನಮಗೆ ನಂಬಿಕೆ ಇತ್ತು. ಬಟ್ ಅವ್ರಿಗೆ ತಲುಪಿಸೋ ರೀತಿ ಯಾರೂ ಸರಿಯಾಗಿ ತಲುಪಿಸ್ತಿಲ್ಲ. ಹಾಗಾಗಿ ನಮಗೆ ಸರಿಯಾದ ಸ ಏನು ಗೌರವ ಸಲ್ಲಬೇಕಿತ್ತು ಸಲ್ಲಾಗ. ಹಾಗಾಗಿ ನಾವು ಹೇಳಿದ್ವಿ ಕೂಡ ಸಿ ಎಮ್ಗೆ ಯಾವುದೇ ರೀತಿ ಅವಮಾನ ಅಲ್ಲ, ಬಟ್ ನಮ್ಮ ಅಚೀವ್ಮೆಂಟ್ಗೆ ಸರಿಯಾಗಿ ನಮಗೆ ಸನ್ಮಾನ ಸಿಕ್ಕಿಲ್ಲ, ಅದು ವಿರೋಧ ನಾವು ತಿರಸ್ಕಾರ ಮಾಡ್ತಿದ್ವಿ. ಸಿ ಎಮ್ಗೆ ಯಾವುದೇ ಅವಮಾನ ಆ ಥರ ಅವಮಾನ ಮಾಡಾಗಿದ್ದರೆ ಅವರು ಅನೌನ್ಸ್ ಮಾಡಿದಾಗಲೇ ಮಾಡ್ತಿದ್ವಿ. ಸೊ ತುಂಬ ಚಾನಲ್ಗಳಲ್ಲಿ ಚೈತ್ರ ಹೀಗೆ ರಿಜೆಕ್ಟ್ ಮಾಡಿದ್ಲು, ಆಚೆ ಅಲ್ಲಿ ಯಾವುದೋ ಎಮ್ ಎಲ್ ಎ ಕೊಟ್ಟರೆ ಚೈನ್ ಇಸ್ಕೊಂಡ್ರು, ಅದೆಲ್ಲ ತಪ್ಪು. ಅದು ಅವರು ಅವ್ರ ಖುಷಿಗೆ ಆ ಹೆಣ್ಮಗು ಕೊಟ್ಟಿರೋದು, ಅದನ್ನು ಅದೇ ರೀತಿ ಟಿ ವಿಲಿ ಹಾಕೋದು ಭಾಳ ಅದು ಒಳ್ಳೆಯ ರೀತಿ ಅಲ್ಲ. ಅದು ನಾನಿವಾಗ ನಾನು ಹೇಳಿರೋದನ್ನ ನಾನು ಯಾವಾಗ ನಾನು ಸಿ ಎಮ್ಗೆ ಅವಮಾನ ಮಾಡಿಲ್ಲ ಅಂತ ಹೇಳಿರೋದನ್ನ ಕಡಿಮೆ ಹಾಕ್ತಾರೆ. ಸೊ ಆ ಹೆಣ್ಮಗು ಈಸ್ಕೊಂಡಿರೋದನ್ನ ಹಾಕಿ ಅವಳ ಮೇಲೆ ಭಾಳ ಅಂದರೆ ಕೆಟ್ಟ ಪ ಏನೋ ಗೌರ್ಮೆಂಟ್ಗೆ ಸಿ ಎಮ್ಗೆ ಅವಮಾನ ಮಾಡಿರ್ತಾರೆ ಹೇಳ್ತಾರೆ. ಆ ರೀತಿ ಅಲ್ಲ, ಅದು ಅವ್ರವ್ರ ಖುಷಿ, ಅವ್ರು ಕೊಟ್ಟಿದ್ದಾರೆ, ಆ ಮಗು ಈಸ್ಕೊಂಡಿದೆ. ನಾವು ಕೇಳ್ತಿರೋ ನಮ್ಮ ಸಂಸ್ಥೆ ಈಗ ನಮ್ಮ ಸ್ಟೇಟಿಂದ, ಈಗ ಬೇರೆ ಸ್ಟೇಟ್ ಮಹಾರಾಷ್ಟ್ರದಲ್ಲಾಗಿರ್ಬೋದು, ಪ್ರತಿಯೊಂದು ಜಿಲ್ಲೆಯಲ್ಲಿ ಏನು ಅವರು ಸ್ಟೇಟಲ್ಲಿ ಕೊಡ್ತಿದ್ದಾರೆ, ಅದರಷ್ಟು ನೀವು ನಮಗೂ ಕೊಟ್ಟು ಸಹಾಯ ಮಾಡಿದ್ರೆ ಈ ಸ್ಪೋರ್ಟ್ಸಲ್ಲಿ ಆವಾಗ ಮಕ್ಕಳು ಪೇರೆಂಟ್ಸ್ ಕಳಿಸ್ತಾರಲ್ಲ, ಏಯ್ ನೀವಾಗ ಇಷ್ಟ ಇಷ್ಟ ಎಷ್ಟು ಅಚೀವ್ಮೆಂಟ್ ಮಾಡಿದ್ದಾರೆ, ಈಗಲೂ ನೀವು ಐದೇ ಲಕ್ಷ ಕೊಡ್ತಾರೆ ಆ ಸ್ಪೋರ್ಟ್ಸಲ್ಲಿ ಅಂದರೆ ಯಾವುದೇ ಪೇರೆಂಟ್ಸ್ ಕಳಿಸಲ್ಲ ಖೋಖೋಗೆ. ಬೇರೆ ಸ್ಪೋರ್ಟ್ಸ್ ಎಲ್ಲ ನೋಡು, ದುಡ್ಡಿರೋ ಸ್ಪೋರ್ಟ್ಸ್ಗೆ ದುಡ್ಡು ಕೊಡ್ತಾರೆ. ಕ್ರಿಕೆಟಲ್ಲಿ ಇನ್ನೂ ಒಂದು ಲಾಸ್ಟ್ ಬಾಲೇ ಆಗಿರಲ್ಲ, ಆಲ್ರೆಡಿ ಬಂದಿರ್ತಾರೆ, ಹತ್ತು ಕೋಟಿ ಘೋಷಣೆ ಮಾಡೋದು, ಅವ್ರ ಹತ್ರ ದುಡ್ಡಿದೆ. ಸೊ ಇಂಥ ಸ್ಪೋರ್ಟ್ಸು ಕೊಟ್ಟರೆ ಅಲ್ಲ ಮೆಡಲ್ ಯಾವ ಯಾರು ತರ್ತಾರೆ? ಇವಾಗ ವರ್ಲ್ಡ್ ಕಪ್ಗೆ ಎಷ್ಟೆಲ್ಲ ಕ ಇಂಡಿಯಾಗೆ ಇದು ಮಾಡಿದ್ರು, ಇಲ್ಲೇ ನಡೀತು ವರ್ಲ್ಡ್ ಕಪ್, ಅವರು ಕೊನೆಗೂ ಫೈನಲ್ ಗೆಲ್ಲೋಕ್ಕಾಗಲಿಲ್ಲ. ಸೊ ನಾವು ಗೆಲ್ತಿದ್ದೀವಿ, ನಮ್ನ ಯಾರೂ ಹತ್ರಕ್ಕೂ ಇಲ್ಲ. ಇಡೀ ದೇಶ ಇವಾಗ ಎಲ್ಲ ದೇಶ ಆಡೋಕೆ ಒಪ್ಕೊಂಡಿದ್ದಾರೆ. ಒಲಿಂಪಿಕ್ ಹಂತದಲ್ಲೂ ನಾವೇ ಗೆಲ್ಲೋ ಎಲ್ಲ ಮೊದಲನೇ ಲಕ್ಷಣ ಅಂದರೆ ಒಂದು ಟೀಮ್ ಇರ್ಬೋದು, ಸ್ಪೋರ್ಟ್ಸ್ ಅಂದರೆ ಅದು ಖೋಖೋ. ಬಟ್ ಈ ಸಂದರ್ಭದಲ್ಲೂ ನಮ್ಮ ಸ್ಟೇಟಲ್ಲಿ ನಮ್ಗೆ ಏನೇ ರೀತಿ ಸಹಾಯ ಸಿಕ್ಕಲಿಲ್ಲ, ಹಾಗಾಗಿ ಸ್ವಲ್ಪ ಬೇಜಾರಿದೆ. ಬಟ್ ಇದು ಸಿ ಎಮ್ಮು ಕೂಡ ಮೊನ್ನೆನೂ ಹೇಳಿದ್ದಾರೆ, ಪರಿಗಣಿಸ್ತೀವಿ, ಎಲ್ಲ ಸ್ಟೇಟದ್ದು ನೋಡಿ ಅನೌನ್ಸ್ ಮಾಡ್ತೀವಿ ಅಂತೇಳಿ. ನಾವು ಅದೇ ಕೇಳ್ಕೊಳ್ಳೋದು, ನೋಡಿ ಬೇಕಾದ್ರೆ ಇನ್ನೂ ಟೈಮ್ ಸಹಾಯ ಸಮಯ ತುಂಬ ಇದೆ, ತೊಗೊಂಡು ಪ್ರತಿಯೊಂದು ರಾಜ್ಯದ್ದು ವಿಚಾರಿಸಿ ನಮಗೂ ಅದೇ ರೀತಿಯ ಸಹಾಯ ಮಾಡಿದ್ರೆ ಯಥೇಚ್ಛವಾಗಿ ಮಕ್ಕಳು ಖೋಖೋನ ಕೈಗೆ ತೊಗೊತಾರೆ ಮತ್ತು ಪ್ರತಿಯೊಂದು ಸ್ಕೂಲ್ಗಳನ್ನು ಯಥೇಚ್ಛವಾಗಿ ಖೋಖೋ ನೋಡ್ಬೋದು ಸರ್. ಫ್ಯೂಚರ್ ಪ್ಲ್ಯಾನ್ ಅದೇ ಸರ್. ಅಂದರೆ ನಮ್ಮ ಇವಾಗ ಸಂಸ್ಥೆಗಳೆಲ್ಲ ನಮ್ಮ ಸೀನಿಯರ್ಸು ಪ್ರತಿಯೊಂದು ಖೋಖೋ ಸಂಸ್ಥೆ ಏನೇನಿದೆ ಅವ್ರವ್ರ ಜಿಲ್ಲೆಯಲ್ಲಿ, ಅಂದರೆ ಇವಾಗ ನಮ್ದು ಯಂಗ್ ಪೈನಿಯರ್ಸಲ್ಲಿ ನಮ್ಮ ಸೀನಿಯರ್ಸೇ ಫಂಡ್ ಹಾಕಿ ಒಂದು ಕ್ಲಬ್ ನಡೆಸ್ತಿರೋದು. ಸೊ ಇದು ಕುರುಬರು ಹೆಣ್ಮಕ್ಳದ್ದು ಅಷ್ಟೇ, ಅವ್ರ ಸರ್ಗಳು, ಅವ್ರ ಶಾಲೆ ಈ ಥರ ನಡೆಸ್ತಿರೋದ್ರಿಂದ ನಮಗೆ ಈ ಹಣಕಾಸು ಈ ಥರ ಬಂದರೆ ದುರುಪಯೋಗ ಅನ್ನೋದಕ್ಕಿಂತ ನಾವು ನಮ್ಮ ಕ್ಲಬ್ಸ್ ಬೆಳೆಸೋಕ್ಕೆ ಮತ್ತು ನಮ್ಮ ಸಂಸ್ಥೆಗಳನ್ನ ಇನ್ನೂ ಹಾಸ್ಟ್ಲು ರೀತಿ ರೂಪು ಹಾಸ್ಟ್ಲು ಮಾಡಬೇಕು ಅಂತೇಳೋದು ನಮ್ಮ ಆಸೆ. ಇವಾಗ ನಾವು ಚೈತ್ರ ಮಾತಾಡಿದಾಗಲೂ ಅದೇ ಮಾತಾಡ್ಕೊತಿದ್ವಿ, ಈ ಥರ ಬ್ಯಾಕ್ಗ್ರೌಂಡ್ ಏನಿಲ್ಲ. ಸೊ ನಮ್ಗೆ ಅದೇ ಥರ ಫಂಡ್ ಬಂದರೆ ನಾವು ಆ ಥರ ಒಂದು ಹಾಸ್ಟೆಲ್ ಮಾಡಿಕೊಂಡು ಸೊ ಮಕ್ಕಳಿಗೆ ಮುಂದೆ ಫ್ಯೂಚರ್ ಬರೋರಿಗೆ ಒಂದು ದಾರಿದೀಪ ಆಗಬೇಕು ಅಂತೇಳಿ ನಮ್ಮ ಅಭಿಲಾಷೆ. ಸರ್, ನಾನು ಬಿ ಕಾಮ್ ಮುಗಿಸಿದ್ದೀನಿ. ಹಾಂ.
ಇದಿಷ್ಟು ಗೌತಮ್ ಮಾತು. ಮುಖ್ಯವಾಗಿ ಖೋಖೋನ್ಗೆ ಪರಿಗಣಿಸಬೇಕು, ಸಹಾಯ ಕೊಡಬೇಕು, ಆ ಮೂಲಕ ಪ್ರೋತ್ಸಾಹ ಮಾಡಿದರೆ ಗ್ರಾಮೀಣ ಮಟ್ಟದ ಒಂದು ಕ್ರೀಡೆ ವಿಶ್ವಮಟ್ಟಕ್ಕೆ ಒಂದು ಪದಕವನ್ನು ತರುವಂಥ ಒಂದು ಕ್ರೀಡೆ ಆಗುತ್ತೆ ಅಂತೇಳಿ ಹೇಳಿದ್ದಾರೆ. ಮಹೇಶ್, ETV Bharat, Mysuru.